ಆಮೇಲೆ ಆಟೋ ಅಪ್ಲೋಡ್ ಆಗೋದು ಫೆಸಿಲಿಟಿ ಎನೇಬಲ್ ಆಗಿಲ್ವಾ? ಮತ್ತೆ ಈ ಎರಡು ನಿಮಗೆ ಈಗ ಸ್ಕ್ಯಾನಿಂಗ್ ಮಾಡಿದ್ಮೇಲೆ ಅದು ಆಟೋಮ್ಯಾಟಿಕಲಿ ಅಪ್ಲೋಡ್ ಆಗಬೇಕಲ್ಲ.
ಅದೇ ವಿಂಡೋಸ್ ಅಪ್ಲೋಡ್ ಮಾಡೋದು. ಇಲ್ಲ ಸರ್, ಸ್ಕ್ಯಾನ್ ಆದಮೇಲೆ ನಮಗೆ PDF ಅಲ್ಲಿ ಸೇವ್ ಆಗುತ್ತೆ.
ಹಾಂ,
ಅದನ್ನು ನಾವು ತಗೊಂಡು ಆಮೇಲೆ ನಾವು ವಿಂಡೋಸ್ ಆಫ್ಲೈನ್ ಅಪ್ಲಿಕೇಶನಲ್ಲಿ ಅಪ್ಲೋಡ್ ಮಾಡೋದು. ಇಮಿಡಿಯೇಟ್ ಆಗಿ ಅಪ್ಲೋಡ್ ಆಗುತ್ತೆ.
ಹೌದ್ರಿ, ಅಪ್ಲೋಡ್ಗೆ ನೀವು ಕೊಟ್ಟು ಹೋದ್ರೆ ಅದ್ರ ಪಾಡ್ಗೆ ಅದು ಆಗ್ತಾ ಇರುತ್ತಲ್ಲ, ಆಗಲ್ವಾ ಆ ಥರ?
ಇಲ್ಲ, ಕೆಲವು ಡೇ ಟೈಮ್.
ಅದಕ್ಕೆ ಫೈಲು ಇದನ್ನೆಲ್ಲ ನಾವು ಕ್ಯಾಟಗರಿ ಎಲ್ಲ ಕೊಟ್ಟು ಗ್ರಾಮದ ಸರ್ವೆ ನಂಬರ್ ಎಲ್ಲ ಹಾಕಿ ಒಂದು ರೆಫರೆನ್ಸ್ ID create ಆದಮೇಲೆ ಡಾಕ್ಯುಮೆಂಟ್ನ ಅಟ್ಯಾಚ್ ಮಾಡಿ
ಅದೆಲ್ಲ ಈಗ ಆಫ್ಲೈನ್ ಅಲ್ಲಿ ಅದೆಲ್ಲ ಇರಲ್ವಾ?
ಆಫ್ಲೈನಲ್ಲಿ ಅದೇ ಇದೆ ಸರ್.
ಅದನ್ನೇ ಆಟೋ ಲೋಡ್ ಆಗಕ್ಕಾಗಲ್ವಾ?
ಸರ್, ಏನಾಗುತ್ತೆ, ಇವರು ಗಮನ ಕೊಟ್ಟಿಲ್ಲ ಅಂದರೆ ಸರ್ ಅರ್ಧದಲ್ಲೇ ಪ್ರಾಸೆಸ್ ಕಟ್ ಆಗುತ್ತೆ sir. You have to see that it is
but ಈಗ ನೈಟ್ ಟೈಮೇ ಅದು ಅಪ್ಲೋಡ್ ಆಗೋದಕ್ಕೆ ಚೆನ್ನಾಗಿ ಆಗೋದು.
ಅಂದರೆ ಸರ್, ಇವರು ವಿಂಡೋಸ್ ಏನು ಅಪ್ಲೋಡ್ ಮಾಡಿದ್ದಾರೆ ಸರ್, ಅದು ನೈಟ್ ಅಪ್ಡೇಟ್ ಆಗುತ್ತೆ ಸರ್.
24 ಅವರ್ಸ್ ಆದಮೇಲೆ.
ಬಟ್ ಇದು ಸರ್ವೆ ನಂಬರೇ ಬೇರೆ ತಾನೆ ಇಲ್ವಾ? ಇದೇ ಸರ್ವೆ ನಂಬರ್ದು.
ಇದೆ ಸರ್.
ಸೊ 2 ವರ್ಷದ್ದು ಮಿಸ್ಸಿಂಗ್ ಇರುತ್ತೆ.
ಇಲ್ಲ, ಎರಡು ಸರ್ವೆ ನಂಬರ್ ಮಿಸ್ಸಿಂಗ್ ಇದೆ sir.
ಹ್ಮ್
Survey number 1 101 missing ಇದೆ. ಸರ್ವೆ ನಂಬರ್ 2 ಇಂದ ಸ್ಟಾರ್ಟಿಂಗ್ ಇದೆ.
ಹ್ಮ್ ಹ್ಮ್
ಪೇಜ್ ನಂಬರ್ 1 2 3 4 5 6 ಅಂತ ಇನ್ನೊಂದು ಸರ್ವೆ.
ಇವಾಗ ಇದನ್ನೇ ನಾನು ಹೇಳ್ತಾ ಇರೋದಪ್ಪ, ಇದು ಒಂದು ವರ್ಷದ ಹಾಗಾದ್ರೆ ಇಡೀ ಫೈಲು.
ಹೌದು ಸರ್, ಕರೆಕ್ಟ್.
5 ಇಯರ್ಸ್ ಬರುತ್ತೆ ಸರ್. RTC ಒಂದು ಫೈಲಲ್ಲಿ 5 ಇಯರ್ಸ್ ಬರುತ್ತೆ.
ಹಾ.
88 89 ಇಂದ 92 93 ಅಂತ
ಹ್ಮ್ ಈಗ ಇವ್ರದ್ದು ಅಷ್ಟು ವರ್ಷದ ಮಿಸ್ ಆಗೋಯ್ತಲ್ಲ ಅಂತ ನಾನು ಹೇಳ್ತಾ ಇರೋದು.
ಮಿಸ್ ಆಗುತ್ತೆ.
ಆಗ ನಮಗೆ ಬೇರೆ ರೆಕಾರ್ಡ್ಸ್ ಇರುತ್ತೆ ಸರ್, ILRR 10,000 scanning ಮಾಡ್ತಾ ಇದ್ದೀವಿ ಸರ್.
88, 89, 89. ಹಾ
ಅದು ಕನ್ಸಿಸ್ಟೆಂಟಾಗಿ ಮಾಡ್ತಾ ಇದ್ದೀವಿ ಸರ್.
ಹಾ.
ಅದನ್ನೇ ಕಂಟಿನ್ಯೂ ಮಾಡ್ತೀವಿ.
ಈಗ ನಿಮ್ಗೆ ಈಗ ಎಲ್ಲಿ ರೆಕಾರ್ಡ್ ರೂಮ್ ನೀವೇ ನೋಡ್ತೀರಾ?
ಇಲ್ಲ ಸರ್, ಕುಮಾರಸ್ವಾಮಿ ಸರ್ ಕೇಸ್ ವರ್ಕರ್
ರೆಕಾರ್ಡ್ ಇನ್ನೊಬ್ರು
ಆಯ್ತು, ಈಗ ಇಷ್ಟು ದಿನ ಎಲ್ಲಾದ್ರೂ ಬೇರೆ ಕಡೆ ಇಟ್ಟಿದ್ದಿದ್ದ ಫೈಲ್ಸು ಅಥವಾ ಈ ಊರ್ದು ಆ ಊರಲ್ಲಿರೋದು ಆ ಥರದ್ದು ಏನಾದರೂ ಈಗ ಬೆಳಕಿಗೆ ಬಂದಿದೆಯಾ ಸ್ವಲ್ಪ?
ಇಲ್ಲ ಸರ್, ಆ ಥರ ಏನು ನಮ್ಮಲ್ಲಿ ಕಂಡು ಬಂದಿಲ್ಲ. ನಮ್ಮಲ್ಲಿ ಲಾಸ್ಟ್ ಟೈಮ್ ಒಂದ್ಸರಿ ಸ್ಕ್ಯಾನ್ ಆಗಿತ್ತು. ಸೊ ಅವರು ಅದು ಲಾಸ್ಟ್ ಟೈಮಲ್ಲಿ ಒಂದು ಬಂಡಲ್ ನಂಬರ್ ಅಂತ ಕೊಟ್ಟು ಡಾಕ್ಯುಮೆಂಟ್ಸ್ ಇಟ್ಟಿದ್ರು. ಸೊ ಅದೇ ಚಾರ್ಜಸ್ ತೊಗೊಂಡು ನಾವು ನೋಡಿಕೊಂಡು ಸ್ಕ್ಯಾನ್ ಮಾಡ್ತಾ ಇದ್ದೀವಿ. ಇದುವರೆಗೂ ಯಾವುದು ಆ ಥರ ಇಲ್ಲ ಸರ್.
ಈಗ ಸ್ಕ್ಯಾನಿಂಗ್ ಮಾಡೋವಾಗ ಬೇರೆ ಏನೇನು ಹಿಂದೆ ನೀವು ಮಾಡಿರೋದು ಬರೀ ಇಂಡೆಕ್ಸಿಂಗ್ ಮಾಡಿದ್ದೀರಾ, ಸ್ಕ್ಯಾನಿಂಗ್ ಮಾಡಿಲ್ವಲ್ಲ? ಮಾಡಿದ್ರಾ?
ಸ್ವಲ್ಪ ಮಾಡಿದ್ದೀವಿ ಸರ್.
ಯಾವಾಗ?
14-15ರಲ್ಲಿ ಎಲ್ಲ ಮಾಡಿದ್ದೀವಿ. ಹಾಕೊಂಡು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ತಾ ಇದ್ದೀವಿ ಸರ್. ಆ ಡಾಕ್ಯುಮೆಂಟನ್ನು ಬಿಟ್ಟು ಆಲ್ಮೋಸ್ಟ್ ಏನು ಮಾಡ್ತಾ ಇದ್ದೀವಿ ಅಂದರೆ ಪಹಣಿನಲ್ಲಿ ನಾವು
ಈಗ ತೀರಾ ಶಿಥಿಲ ಇವೆಲ್ಲ ಇನ್ನು ಎಷ್ಟು ದಿನ ಇರ್ತವೆ ಹಿಂಗೆ ಬಿಟ್ರೆ? ಈಗ ಇದರಲ್ಲಿ ಏನು ಉಳಿದಿದೆ, ಇದರಲ್ಲಿ ನಿಮಗೆ ಎಸೆನ್ಷಿಯಲ್ ನಮ್ಗೆ ಏನಿದೆ ರೆಕಾರ್ಡ್ ಕೀಪಿಂಗಿಗೆ ಆ ಡೀಟೇಲ್ಸ್ ಇದೆಯಾ ಈಗ ಇದರಲ್ಲಿ?
ಇದೆ ಸರ್, ಸಾಕು ಸರ್, ನಡೆಯುತ್ತೆ ಸರ್.
ಇಷ್ಟಿದ್ರು ಸಾಕು, ನಡೆಯುತ್ತೆ.
ಅವ್ರು ಒಂದು ವರ್ಷ ಹಿಂದೆ ಅಥವಾ ಮುಂದೆದೇ ನಮಗೆ ಸಿಗುತ್ತೆ ಸರ್.
ಸೊ ಇವೆಲ್ಲ ಓವರ್ ಹೆಡ್ ಅಲ್ಲೇ ಮಾಡ್ತೀರಾ?
ಇವೆಲ್ಲ ಓವರ್ ಆದರೆ ಡ್ಯೂಪ್ಲೆಕ್ಸ್.
ಇಂಥದ್ದೆಲ್ಲ ಆದ್ರೆ ಡ್ಯೂಪ್ಲೇ ಅಲ್ಲಿ ಮಾಡಿ. ಈಗ ಈ ಥರದ್ದು ಎಲ್ಲ ರೆಕಾರ್ಡ್ಗೂ ಬೇಕಾದ್ರೆ ಈಗ ಎಷ್ಟು ಬಂದಿದೆ?
ಒಂದು ಸರ್ ಇದು.
ಇದು ಒನ್ ಯೂನಿಟ್, ಇದು.
ಒನ್ ಯೂನಿಟಲ್ಲಿ 10 ರ್ಯಾಕ್ಸ್ ಇದೆ.
ಹಾ,
ಅದರಲ್ಲಿ 5 ರೋಸ್ ಇದೆ. ಈಚ್ ರೋಸಲ್ಲಿ ನಾವು ನಾಲ್ಕು ನಾಲ್ಕು ಬಂಡಲ್ ಮಾಡ್ತೀವಿ.
ಆಯ್ತು, ಇದು ಒಂದು ಯೂನಿಟ್ ಇದು.
ಒಂದು ಯೂನಿಟ್ ಸರ್ ಇದು.
ಇಂಥದ್ದು ಎಷ್ಟು ಬೇಕಾಗುತ್ತೆ ನಿಮ್ದು ಫುಲ್ ರೆಕಾರ್ಡ್?
ಎರಡು ಇಟ್ಟರೆ ನಮ್ಗೆ ಕಂಪ್ಲೀಟ್ ಆಗುತ್ತೆ.
ಎರಡು, ಇನ್ನ
ಹಾಂ,
ಮೂರು ಬೇಕಾಗುತ್ತೆ.
ಎರಡು, ಇನ್ನೆರಡು.
ಇನ್ನೂ ಎರಡು ಬೇಕಾಗುತ್ತೆ.
ಇನ್ನೆರಡು ಬೇಕಾಗುತ್ತೆ.
ಸೊ ಒಟ್ಟು ಮೂರು ಆದ್ರೆ ಆಗುತ್ತೆ, ಮೂರು ಯೂನಿಟ್ ಆದ್ರೆ.
ಕಂಪಾರ್ಟ್ಮೆಂಟ್ ಆದರೆ ಎಲ್ಲ 3 ಯೂನಿಟ್. ಬಟ್ಟೆ ಕೊಟ್ಟಿರೋದು ಅಲ್ಲಿ.